ನಾವು ನಗರಸಭೆಯಿಂದ ಗಾಡಿ ಕಳಿಸ್ಕೊಡ್ತೀವಿ, ಅದಕ್ಕೆ ಕಸ ಕೊಡಬೇಕು, ರೋಡಲ್ಲೆಲ್ಲೂ ಕಸ ಎಸೆಬಾರ್ದು.
ಇಲ್ಲಿ ಯಾರು ಹಾಕಿದ್ರು ತಾವು ತಿಳಿ ಹೇಳ್ಬೇಕು.
ಮೊದಲನೇದಾಗಿ ಗಾಂಧಿ ಜಯಂತಿ ಮತ್ತು ಲಾಲ್ ಬಹದ್ದೂರ್ ಶಾಸ್ತ್ರಿ ರವರ ಜನ್ಮದಿನಾಚರಣೆ ಶುಭಾಶಯಗಳನ್ನು ತಿಳಿಸ್ಲಿಕ್ಕೆ ಇಷ್ಟಪಡ್ತೀನಿ. ಮತ್ತು ಇವತ್ತು ನಗರದಲ್ಲಿ ಸ್ವಚ್ಛತೆ ಅತಿ ಮುಖ್ಯವಾದ ಅಂಶವಾಗಿದೆ. ಏನು ನಾವು ನಗರಸಭೆ ವತಿಯಿಂದ ಪ್ರತಿನಿತ್ಯ ಮನೆ ಮನೆಗೂ ಆಟೋ ಮತ್ತು ನಮ್ಮ ಪೌರಕಾರ್ಮಿಕರು ಬಂದು ಕಸ ಕಲೆಕ್ಟ್ ಮಾಡ್ಕೊತಾರೆ. ಜನ ಕಸ ಆಟೋಗೆ ಕೊಡ್ದಿರ ಈ ರಸ್ತೆ ಬದಿಯಲ್ಲಿ ಬಂದು ಎಸೆಯುವಂಥ ಬ್ಲಾಕ್ ಸ್ಪಾಟ್ಸು ಬಹುತೇಕ ಜಾಗಗಳಲ್ಲಿ ನಿರ್ಮಾಣ ಆಗಿದೆ. ಅದಕ್ಕೆ ಈ ದಿನ ವಿಶೇಷ ದಿನವಾಗಿ ನಾವು ನಮ್ಮ ಉಪಾಧ್ಯಕ್ಷರು ಮತ್ತು ನಮ್ಮ ಎಲ್ಲ ಸದಸ್ಯರು ಎಲ್ಲ ವಾರ್ಡ್ಗಳಲ್ಲಿ ಎಲ್ಲೆಲ್ಲಿ ಬ್ಲಾಕ್ ಸ್ಪಾಟ್ಸ್ ಇದೆ ಅಲ್ಲಿ ವಿನೂತನವಾಗಿ ಒಂದು ಅರಿವು ಅರಿವು ಮೂಡಿಸೋಂಥ ಕಾರ್ಯಕ್ರಮವನ್ನು ಇವತ್ತಿಂದ ನಾವು ಹಮ್ಮಿಕೊಂಡಿದ್ದೀವಿ. ಇದು ನಿರಂತರವಾಗಿ ನಡಿಬೇಕು. ಎಲ್ಲ ವಾರ್ಡ್ಗಳಲ್ಲೂ ಏನು ಬ್ಲಾಕ್ ಸ್ಪಾಟ್ಸ್ ಜನ ಬಂದು ಕಸ ಎಸಿತಾರೆ, ಅದನ್ನು ಎಸಿದಿರ ಎಲ್ಲರಲ್ಲೂ ನಾವು ಮನವಿ ಮಾಡ್ಕೊತೀವಿ. ಮನೆ ಮುಂದೆ ಬರ್ತಕ್ಕಂಥ ನಗರಸಭೆ ವಾಹನಕ್ಕೆ ನೀವು ಕಸ ಕೊಡಬೇಕು ಅಂತ ಹೇಳ್ಬಿಟ್ಟು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೀವಿ. ಇದು ನಾವು ಈ ಸ್ವಚ್ಛತೆ ಮಾಡಿ ರಂಗೋಲಿ ಹಾಕಿ ಯಾರು ಕಸ ಹಾಕ್ತಾರೋ ಅಂಥವ್ರಿಗೆ ಒಂದು ಹೂವು ಕೊಟ್ಟು ಅವ್ರಿಗೆ ಅರಿವು ಮೂಡಿಸೋವಂಥ ಕಾರ್ಯಕ್ರಮ ನಾವು ನಮ್ಮ ಉಪಾಧ್ಯಕ್ಷರು ನಮ್ಮ ಎಲ್ಲ ಸದಸ್ಯರು ಇವತ್ತು ನಾವು ಹಮ್ಮಿಕೊಂಡು ಇನ್ನು ಮುಂದಿನ ಇಲ್ಲಿ ಒಂದು ದಿನಕ್ಕೆ ಸೀ ಸೀಮಿತವಾಗಬಾರ್ದು. ಇದು ಪ್ರತಿನಿತ್ಯ ಪ್ರತಿ ವಾರ್ಡ್ಗಳಲ್ಲೂ ನಾವು ಇದೇ ರೀತಿ ಪ್ರತಿನಿತ್ಯ ಒಂದೊಂದು ಬ್ಲಾಕ್ ಸ್ಪಾಟ್ಸನ್ನು ಗುರುತಿಸ್ಬಿಟ್ಟು ಅಲ್ಲಿ ಈ ಕಾರ್ಯಕ್ರಮ ಹಮ್ಮಿಕೊಬೇಕು ಅಂದ್ಕೊಂಡಿದ್ವಿ. ಮತ್ತು ಸಿ ಸಿ ಕ್ಯಾಮ್ರಾಗಳನ್ನು ಇವಾಗ ಕೆಲವು ಕಡೆ ಎಲ್ಲ ಅಳವಡಿಸ್ಬೇಕಂತೇಳಿ ನಾವು ಅಂದ್ಕೊಂಡಿದ್ವಿ. ಅದು ಯಾರು ಅದರಲ್ಲಿ ಸಿ ಸಿ ಕ್ಯಾಮ್ರಲ್ಲಿ ಕಂಡು ಬರ್ತಾರೋ ಅವ್ರಿಗೆ ಪೆನಾಲ್ಟಿ ಅನ್ನು ಆಗಬೇಕು ಅಂತ ಹೇಳ್ಬಿಟ್ಟು ಎಲ್ಲ ನಾವು ತೀರ್ ತೀರ್ಮಾನ ಮಾಡ್ಕೊಂಡಿದ್ವಿ. ಇದೆಲ್ಲ ಹಂತ ಹಂತವಾಗಿ ನಾವು ಮಾಡ್ಬೇಕಂತೇಳಿ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೀನಿ.
ನಾಲ್ಕನೇ ವಾರ್ಡು, ಐದನೇ ವಾರ್ಡು, ಆರನೇ ವಾರ್ಡು, ಇಪ್ಪತ್ತನೇ ವಾರ್ಡ್ಗೆ ಸೇರಿರ್ತಕ್ಕಂಥ ರಸ್ತೆ ಇದಾಗಿದೆ. ನಾಲ್ಕು ವಾರ್ಡ್ಗಳಿಗೆ ಮಧ್ಯಭಾಗದಲ್ಲಿ ಹೋಗುವಂಥ ರಸ್ತೆ ಇದಾಗಿದ್ದು, ಇಲ್ಲಿ ವಾಸ ಮಾಡುವಂಥ ನಾಗರಿಕರು ಕಸ ಎಲ್ಲ ಆಟೋಗಳಿಗೆ ಕೊಡುವಂಥದ್ದನ್ನು, ಟ್ಯಾಕ್ಟ್ರ್ ಕೊಡುವಂಥದ್ದನ್ನು ರೂಢಿ ಮಾಡ್ಕೊಂಡಿದ್ದಾರೆ. ಇನ್ನು ಔಟ್ಸ್ಕಟ್ಟಲ್ಲಿ ಇರ್ತಕ್ಕಂಥವ್ರು ನಾವು ಇಂಥವ್ರೇ ಅಂತ ಹೇಳಲಿಕ್ಕೆ ಸಾಧ್ಯ ಇಲ್ಲ, ಯಾಕಂದರೆ ರಾತ್ರಿ ಹೊತ್ತು ಆಗ್ತಾ ಇದ್ದಾರೆ. ಹಂಗಾಗಿ ಅವರಿಗೆ ಒಂದು ಅರಿವು ಮೂಡಿಸುವಂಥ ಕಾರ್ಯ ಕಾರ್ಯಕ್ರಮ ಇಡೀ ರಾಜ್ಯವ್ಯಾಪ್ತಿ ಒಂದು ರೀತಿಯಲ್ಲಿದ್ದರೆ ಚಿಕ್ಕಬಳ್ಳಾಪುರದಲ್ಲಿ ಒಂದು ರೀತಿ ಮಾಡಬೇಕು ಅಂತೇಳಿ ನಾವು ನಮ್ಮ ಅಧ್ಯಕ್ಷರು ಮತ್ತು ನಗರಸಭಾ ಸದಸ್ಯರುಗಳು ನಿನ್ನೆ ಎಲ್ಲ ಕುತ್ಕೊಂಡು ಚರ್ಚೆ ಮಾಡಿ ರಂಗೋಲೆ ಬಿಡಿಸ್ಬೇಕು, ಕಸ ಎಲ್ಲ ಹಾಕ್ತಾ ಇದ್ದಾರೆ ಅಲ್ಲಿ ರಂಗೋಲೆ ಬಿಡಿಸ್ಬೇಕು. ಅದೇ ರೀತಿ ರಂಗೋಲೆ ಬಿಡಿಸಿದ ಜಾಗದಲ್ಲಿ ಸ್ವಚ್ಛತೆ ಆದ ಆದ ನಂತರ ಅರಿವು ಮೂಡಿಸುವಂಥ ಕಾರ್ಯಕ್ರಮ ಪ್ರೀತಿಯಿಂದ ಅವ್ರ ಮನಸ್ಸು ಗೆಲ್ಲಬೇಕು ಅಂತೇಳಿ ನಾವು ನಮ್ಮ ಅಧ್ಯಕ್ಷರು ಎಲ್ಲನೂ ನಿರ್ಣಯ ತಗೊಂಡ್ರಿ. ಅದೇ ರೀತಿ ನಮ್ಮ ಮನೆ ಚೆನ್ನಾಗಿದ್ದರೆ ಚೆನ್ನಾಗಿ ಇಟ್ಕೊಂಡ್ರೆ ಸಾಲದು, ಬಡಾವಣೆ ಚೆನ್ನಾಗಿ ಇಟ್ಕೊಂಡ್ರೆ ಸಾಲದು, ರಸ್ತೆನೂ ಚೆನ್ನಾಗಿ ಇಟ್ಕೋಬೇಕು, ಅದೇ ರೀತಿ ನಗರನೂ ಚೆನ್ನಾಗಿ ಇಟ್ಕೋಬೇಕು. ಇದು ಈ ಒಂದು ಸಂಕಲ್ಪದಲ್ಲಿ ದೇಶದ ಪ್ರತಿಯೊಬ್ಬ ನಾಗರಿಕನ ಜವಾಬ್ದಾರಿಯಾಗಿದೆ. ನಾವೆಲ್ಲ ಸಂಕಲ್ಪ ಕಟ್ಕೊಂಡು ಇಟ್ಕೊಂಡ್ರೆ ಮಾತ್ರ ನಾವು ಈ ಚಿಕ್ಕಬಳ್ಳಾಪುರ ಕ್ಲೀನ್ ಸಿಟಿ ಅಂತ ಸಾಧಿಸಲಿಕ್ಕೆ ಸಾಧ್ಯ ಆಗ್ತದೆ. ಈಗ ನೋಡಿ, ರಾಜ್ಯದಲ್ಲಿ ಮೈಸೂರು ಯಾವಾಗ ನೋಡಿದ್ರು ಕ್ಲೀನ್ ಸಿಟಿಯಲ್ಲಿ ಮೊದಲನೇ ಸ್ಥಾನ ಪಡೆಯುತ್ತೆ. ಅದು ಚಿಕ್ಕಬಳ್ಳಾಪುರಕ್ಕೆ ನಾವು ಪಡಿಬೇಕು ಅಂತ ಹೇಳಿದ್ರೆ ಈ ಚಿಕ್ಕಬಳ್ಳಾಪುರ ಪ್ರತಿಯೊಬ್ಬ ನಾಗರಿಕನ ಜವಾಬ್ದಾರಿ ಕೂಡ ಆಗಿರುತ್ತೆ. ಯಾಕಂತ ಹೇಳಿದ್ರೆ ಪೌರ ಕಾರ್ಮಿಕ ಒಬ್ಬ ಸ್ವಚ್ಛ ಮಾಡಿದ್ರೆ ನಗರ ಸ್ವಚ್ಛ ಆಗೋದಿಲ್ಲ. ವಾರ್ಡಿನ ನಗರಸಭಾ ಸದಸ್ಯ ಸ್ವಚ್ಛದ ಬಗ್ಗೆ ಅರಿವು ಮೂಡಿಸಿದ್ರೆ ಸ್ವಚ್ಛ ಆಗ್ಲಿಕ್ಕೆ ಸಾಧ್ಯ ಇಲ್ಲ. ಪ್ರತಿಯೊಬ್ಬ ನಾಗರಿಕನ ಜವಾಬ್ದಾರಿ ಆದರೆ ಮಾತ್ರ ಈ ಚಿಕ್ಕಬಳ್ಳಾಪುರ ಕ್ಲೀನ್ ಸಿಟಿ ಆಗಲಿಕ್ಕೆ ಸಾಧ್ಯ. ನಿಮ್ಮೆಲ್ಲರ ಸಹಕಾರ ಅತಿ ಮುಖ್ಯ ಆಗಿರೋದ್ರಿಂದ ನಿಮ್ಮ ನಿಮ್ಮ ನಿಮ್ಮನ್ನೆಲ್ಲ ಪ್ರೀತಿಯಿಂದ ಗೆಲ್ಲಬೇಕು ಅಂತೇಳಿ ಈ ರೀತಿ ಗುಲಾಬಿ ಕೊಡುವಂಥ ಮುಖಾಂತರ ನಿಮ್ಮನ್ನು ಮನಸ್ಸು ಗೆಲ್ಲಬೇಕು. ಈ ಸ್ವಚ್ಛಕ್ಕೆ ಸ್ವಚ್ಛ ಅಭಿಯಾನದಲ್ಲಿ ತಾವು ಕೈ ಜೋಡಿಸ್ಬೇಕು ಅಂತೇಳಿ ನಿಮ್ಮನ್ನು ಪ್ರೀತಿಯಿಂದ ಕೇಳ್ಕೊಳ್ತಾ ಇದ್ದೀವಿ. ಅದೇ ರೀತಿ ಈ ದಿನ ಜೈ ಜವಾನ್ ಜೈ ಕಿಸಾನ್ ಎಂದು ಒಂದು ಎರಡು ವಾಕ್ಯಗಳೊಂದಿಗೆ ರೈತರು ಮತ್ತು ಸೈನಿಕರು ಈ ದೇಶದ ಎರಡು ಕಣ್ಣುಗಳಂತೇಳಿ ಲಾಲ್ ಬಹದ್ದೂರ್ ಶಾಸ್ತ್ರಿ ಅವರು ತಗೊಂಡಿರ್ತಕ್ಕಂಥ ಅಂದಿನ ಇಂದಿನ ನಿರ್ಧಾರ ಎಂಥದ್ದು ಅಂತೇಳಿದ್ರೆ ನಿಜವಾಗ್ಲೂ ಅವ್ರನ್ನ ಮೆಚ್ಚಲೇಬೇಕಾಗ್ತದೆ. ಅದೇ ರೀತಿ ಸತ್ಯ ಮತ್ತು ಅಹಿಂಸೆ ಇವೆರಡುಗಳನ್ನು ಇವೆರಡನ್ನು ಆಯುಧಗಳಾಗಿ ಬಳಸಿಕೊಂಡು ಈ ದೇಶಕ್ಕೆ ಸ್ವತಂತ್ರವನ್ನು ತಂದುಕೊಟ್ಟ ಮಹಾತ್ಮ ಗಾಂಧಿ ಅವರಿಬ್ಬರದು ಜನ್ಮದಿನದಂದು ಈ ದಿನ ನಗರಸಭೆಯಲ್ಲಿ ಬಹಳ ಅದ್ಧೂರಿಯಾಗಿ ಪೂಜೆ ಸಲ್ಲಿಸಿ ನಾವು ಮತ್ತು ನಗರಸಭಾ ಸದಸ್ಯರುಗಳು, ಅಧ್ಯಕ್ಷರು, ಉಪಾಧ್ಯಕ್ಷರೆಲ್ಲ ಪೂಜೆ ಸಲ್ಲಿಸಿ ಈ ಒಂದು ಕ ವಿನೂತನ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ. ಮತ್ತೊಂದು ಬಾರಿ ಆ ಉಭಯ ನಾಯಕರುಗಳಿಗೆ ನಾನು ಅಭಿನಂದನೆಗಳನ್ನು ಸಲ್ಲಿಸುತ್ತೇನೆ.